ಮತ್ತೊಂದು ಬ್ಲಾಗ್ ಜೊತೆ ಬಂದಿದ್ದೀನಿ. ಏನಪ್ಪಾ ಸ್ಪೆಷಲ್ ಅಂದ್ರೆ ಕಂಚುಗಲ್ ಜಾತ್ರೆ. ಇದು ನಮ್ಮ ಅಜ್ಜಿ ಊರು, ನಮ್ಮ ಅಮ್ಮ ಅವರ ತವ್ರ ಮನೆ. ಬ್ಲಾಗ್ ಅಲ್ಲಿ ಆಡ್ ಮಾಡ್ತೀನಿ.
ನಮ್ ತೇರಿಗೆ ಹೋಗೋಣ.
ಯಾವಾಗ್ಲೂ ಆಗಿರ್ಲಿಲ್ಲ. ನೋಡಿ, ಅವನ ಆಟ ಸಾಮಾನ್ ಬೇಕು ಅಂತ ಹೆಂಗ್ ಆಟ ಮಾಡ್ತಾ. ಸರಿ, ಬಾಯ್ ಬಾಯ್ ಅತ್ತೆ, ಬಾಯ್ ಮಾಮ, ಬಾಯ್ ಅಜ್ಜಿ, ಬಾಯ್ ಬಾಯ್. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮತ್ತೊಂದು ಬ್ಲಾಗ್ ಜೊತೆ ಬಂದಿದ್ದೀನಿ. ಏನಪ್ಪಾ ಸ್ಪೆಷಲ್ ಅಂದ್ರೆ ಕಂಚುಗಲ್ ಜಾತ್ರೆ. ಬೈ the way, Kanchkal ಎಲ್ಲಿದೆ ಅಂದ್ರೆ ಕಡೂರ್ ತಾಲೂಕಲ್ಲಿರೋ ಕಂಚುಗಲ್ ಅಂತ ಒಂದು ಚಿಕ್ಕ ಹಳ್ಳಿ ಇದು. ವರ್ಷ ವರ್ಷ ನಾವಿಲ್ಲಿ ಮಿಸ್ ಮಾಡದೆ ಜಾತ್ರೆಗೆ ಬರ್ತೀವಿ. ಇದು ನಮ್ಮ ಅಜ್ಜಿ ಊರು, ನಮ್ಮ ಅಮ್ಮ ಅವರ ತವ್ರ ಮನೆ. ಸೊ ಬನ್ನಿ, ಈ ವರ್ಷ ನಿಮಗೂ ಕಂಚುಗಲ್ ಜಾತ್ರೆ ಹೇಗಿರುತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ. Let's go.
ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದ್ರಿಂದ ನನ್ನ ವಾಯ್ಸ್ ಓವರಲ್ಲಿ ನನ್ನ ವಾಯ್ಸ್ ಅಷ್ಟು ನೀಟಾಗಿಲ್ಲ, ಕ್ಷಮೆ ಇರಲಿ. ಇದು ನಮ್ಮ ಅಮ್ಮನ ತವ್ರ ಮನೆ, ಅಂದರೆ ನಮ್ಮ ಅಜ್ಜಿ ಊರಾಗಿದೆ. ಪ್ರತಿ ವರ್ಷ ಸಮ್ಮರ್ ಹಾಲಿಡೇಸ್ಗೆ ಮಿಸ್ ಮಾಡದೆ ಇಲ್ಲಿ ಹೋಗ್ತಿದ್ವಿ. ನನಗಿಂತ ನಮ್ಮ ಅಣ್ಣಗೆ ಇದು ಫೇವ್ರೆಟ್ ಊರು. ನೀವೀಗ ನೋಡಿದ್ರಲ್ಲ, ಅವರು ನನ್ನ ಅಜ್ಜಿ. ಅಜ್ಜಿ ಪ್ರೀತಿ ಎಷ್ಟು ನಿಷ್ಕಲ್ಮಶ ನೋಡಿ. ಅಜ್ಜಿ ರೂಮಲ್ಲಿ ನಮ್ಮ ಪ್ರೀ ವೆಡ್ಡಿಂಗ್ ಫೋಟೋನ ಎಷ್ಟು ಕ್ಯೂಟಾಗಿ ಇಟ್ಕೊಂಡಿದ್ದಾರೆ, ನಾವೇ ಇಟ್ಕೊಂಡಿಲ್ಲ.
ಎಲ್ರು ಹಾಯ್ ಮಾಡಿ. ಹೌದೌದು, ಎಲ್ರೂ ಬ್ಲಾಗಲ್ಲಿ ಆಡ್ ಮಾಡ್ತೀನಿ.
ನಮ್ ತೇರಿಗೆ ಹೋಗೋಣ.
ಓ, ನಾವ್ ಅಜ್ಜಿನ ಕರ್ಕೊಂಬಂದೆ ಆಗ್ಲೇ.
ಇದೆಲ್ಲ ಬರ್ಬೇಕು.
ಹಾ, ಬರುತ್ತೆ ಬರುತ್ತೆ.
ನೋಡ್ತೀವಿ, ಶೇರ್ ಮಾಡಿದ್ನಿ.
ಹಾ ಹಾ ಹಾ
ನಾವೆಲ್ಲ ತೇರ್ ಬೀದಿಗೆ ಹೋಗೋ ಅಷ್ಟರಲ್ಲಿ 4, 4:30 ಆಗಿತ್ತು. ಅಂದಾಗೆ ಇಲ್ಲಿ ವರ್ಷ ವರ್ಷ ನಡೆಯೋದು ಜೋಡಿ ರಥೋತ್ಸವ. ಒಂದು ತೇರಲ್ಲಿ ಕರಿಯಮ್ಮ ಇದ್ದರೆ ಇನ್ನೊಂದು ತೇರಲ್ಲಿ ಬಸವಣ್ಣ ದೇವ್ರು ಇರ್ತಾರೆ.
ಫಾರ್ the first time ನನ್ನ ವ್ಲಾಗಲ್ಲಿ ನಮ್ಮ ಫೇವ್ರೆಟ್ ಜಾತ್ರೆನ ನಿಮಗೆಲ್ಲ ತೋರ್ಸೋಣ ಅಂದ್ಕೊಂಡ್ರೆ ಅನ್ಫಾರ್ಚುನೇಟ್ಲಿ ಕರೆಕ್ಟಾಗಿ ತೇರು ಎಳೆಯೋ ಟೈಮಲ್ಲೇ ಮಳೆ ಬಂದ್ಬಿಡ್ತು. ಮಳೆ ಏನಾದರೂ ಒಂದು 10 ನಿಮಿಷ ಕಾಲು ಗಂಟೆ ತಡವಾಗಿ ಬಂದಿದ್ದರೆ ಹೇಗೋ ತೇರು ಇಳಿದು ಬಿಡ್ತಾ ಇದ್ವಿ. ಆದರೆ ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಎಲ್ಲ ಜನರು ಸ್ಕ್ಯಾಟರ್ ಆಗಿಬಿಟ್ಟು ಎಲ್ಲೆಲ್ಲಿ ಶೆಲ್ಟರ್ ಸಿಗುತ್ತೋ ಅಲ್ಲಿ ನಿಂತ್ಕೊಂಡ್ಬಿಟ್ವಿ. ಹೆಚ್ಚು ಕಮ್ಮಿ ಅಂದರೆ ನಾನ್ ಸ್ಟಾಪ್ ಮಳೆ ಒಂದು 45 ಮಿನಿಟ್ಸ್ ಕಂಟಿನ್ಯೂಸ್ ಆಗಿ ಬಂತು. ಅಲ್ಲಿ ಜಾತ್ರೆಗೆ ಅಂತ ಅಂಗಡಿಗಳೆಲ್ಲ ಹಾಕಿರ್ತಾರಲ್ಲ, ಪಾಪ ಅಂಗಡಿಗಳೆಲ್ಲ ಗಾಳಿಗೆ ಹಾರೋಗ್ತಾ ಇತ್ತು. ಅಷ್ಟು ಜೋರಾಗಿ ಮಳೆ ಬಂದ್ಬಿಡ್ತು. ಹಾಗೂ ಈಗ ಮಳೆನೂ ನಿಂತು ನಾವೆಲ್ಲ ತೇರು ಬೀದಿಗೆ ಮತ್ತೆ ವಾಪಸ್ ಹೋದ್ವಿ. ನೀವಿಲ್ಲಿ ನೋಡ್ತಾ ಇರೋದು ಪಾನ್ಕದ ಗಾಡಿಗಳು. ಸೊ ಈ ಜನರು ಎಲ್ಲರೂ ತೇರೆಳ್ದಾದ್ಮೇಲೆ ಸುಸ್ತಾಗಿರುತ್ತಲ್ವ, ಸೊ ಅವರೆಲ್ಲರಿಗೂ ಪ್ರತಿ ವರ್ಷ ಇಲ್ಲಿ ಗಾಡಿಗಳಲ್ಲಿ ತೇರು ಬೀದಿ ಸುತ್ತ ಒಂದು ರೌಂಡ್ ಸುತ್ಕೊಂಬಂದು ಜನರಿಗೆಲ್ಲ ಪಾನಕ ಹಂಚ್ತಾರೆ.
ನಿನಗೆ ಇಲ್ಲ.
ನೋಡಿ, ಅವನ ಆಟ ಸಾಮಾನ್ ಬೇಕು ಅಂತ ಹೆಂಗ್ ಹಠ ಮಾಡ್ತಾ ಇದ್ದಾನೆ. ಏನ್ ಬೇಕು ಆಟ ಸಾಮಾನು? ಏನ್ ಬೇಕು ಹೇಳು. ನಾಚಿಕೆ ಆಗೋ.
ಜಾತ್ರೆ ಅಂದಮೇಲೆ ಮಕ್ಕಳೆಲ್ಲ ಈ ರೀತಿ ಹಠ ಮಾಡೋದು ಸಹಜನೇ. ಬಹುಶಃ ಚಿಕ್ಕ ಏಜಲ್ಲಿ ನಾವು ಹಠ ಮಾಡಿರ್ತೀವಿ, ನೀವು ಹಠ ಮಾಡಿರ್ತೀರ ಆಟ ಸಾಮಾನು ಬೇಕು ಅಂತ.
ಚೆನ್ನಾಗ್ ಮಾಡಿದ್ದಾರೆ.
ಇದೇ ಗಾಡಿ ಮೇಲೆ ಪಾಟ್ನಲ್ಲಿ ಪಾನಕ ಎಲ್ಲ ಮಾಡಿರ್ತಾರೆ. ಜಾತ್ರೆಗೆ ಬಂದವ್ರಿಗೆಲ್ಲ ಕೊಡ್ತಾರೆ. ಇದೇ ತರ ನೂರಾರು ಗಾಡಿ ಇರ್ತವೆ.
ನೋಡಿ, ನಮ್ಮ ಆಂಟಿನೇ ವಾಯ್ಸ್ ಓವರ್ ಕೊಡ್ತಾರೆ.
ಎಲ್ಲ ಸಾಕಾಗಿ ಬಂದವ್ರಿಗೆಲ್ಲ ಪಾನಕ ಕೊಡ್ತಾರೆ. ತುಂಬಾ ಚೆನ್ನಾಗಿ.
ನೀವೀಗ ನೋಡಿದ್ರಲ್ಲ, ಆ ಆಂಟಿ ನಮ್ಮಮ್ಮ ಕಸಿನ್ ಆಂಟಿ. ತುಂಬ ಎನ್ಕರೇಜಿಂಗ್ ಆಗಿದ್ದರು. ನನಗಂತೂ ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ರು ನನ್ನ ವ್ಲಾಗ್ಸ್ಗೆ. ಆ್ಯಂಡ್ ಆಲ್ಸೋ ನನಗೆ ಒಳ್ಳೊಳ್ಳೆ ಇನ್ಪುಟ್ಸ್ ಕೊಡ್ತಿದ್ರು, ಹಾಗೆ ಮಾಡಿ ಹೀಗೆ ಮಾಡಿ, ಜಾತ್ರೆಗೆ ಆ ಥರ ಹೇಳು ಈ ಥರ ಹೇಳು ಅಂತ ಎಲ್ಲ. ಇಡೀ ಜಾತ್ರೆನ ನಮ್ಮಣ್ಣ ನೀಟಾಗಿ ಕ್ಯಾಪ್ಚರ್ ಮಾಡಿದ್ದಾನೆ. ಕಂಪ್ಲೀಟಾಗಿ ನೋಡಬೇಕಂದ್ರೆ ಅವನ ಚಾನಲ್ಗೆ ಹೋಗಿ ಮಿಸ್ ಮಾಡಿದೆ ನೋಡಿ.
ನೋಡಿ, ಹುಡುಗ ಕೋಕೋ ಕೋಲಾ ಬಾಟ್ಲಲ್ಲಿ ಪಾನ್ಕ ಹಾಕ್ಸ್ಕೊಂಬಂದ್ ಕುಡಿತಾ ಇದ್ದಾರೆ. ಶಬಾಷ್ ಶಬಾಷ್. ಹಾ.
ನೀನ್ ಇಳಿಸಿದೀಯಲ್ಲ ನವೀನ, ಬಟ್ಟಿ ನೀನ್ ಇಳಿಸಿದೀಯ.
ಹಾ, ಅದಕ್ಕೆ ಕೊಟ್ಲ ಎಲ್ಲಾರು ಕುಡೀಲಿ ಅಂತ.
ಏನು ಚೀರ್ಸ್ ಮಾಡ್ತಾ ಇದ್ದೀರಾ?
ಇಷ್ಟು ವರ್ಷ ನಮ್ಮಮ್ಮ ಜೊತೆ ನಾನು ಜಾತ್ರೆಗೆ ಬರ್ತಿದ್ದೀನಿ. ಬೆಸ್ಟ್ ಪಾರ್ಟ್ ಏನು ಗೊತ್ತಾ? ತೇರೆಳ್ದಾದ್ಮೇಲೆ ನಮ್ಮಮ್ಮ ಆಗಲಿ ಯಾರೇ ಆಗಲಿ ಅಲ್ಲಿರೋರೆಲ್ಲರೂ ಒಂದು ರೌಂಡ್ ಹೋಗಿ ಪರಿಚಯ ಇರೋರ್ನೆಲ್ಲ ತೇರು ಬೀದಿಲಿ ಮಾತಾಡ್ಸ್ಕೊಂಡು ಬರ್ತಾರೆ. 10 ವರ್ಷದಿಂದ ಮುಖ ಪರಿಚಯ ಆಗಿರೂ ಅವ್ರನ್ನ ಮತ್ತೆ ಮಾತಾಡಿಸ್ತಾರೆ. ಯಾವ ಈಗೋ ಇರಲ್ಲ, ಏನೂ ಇರಲ್ಲ.
ಯಾವ ಮಕ್ಳು ಬರ್ತಾರ? ಯಾರು ಬರ್ತಾರೆ?
ಕಳ್ಳನ್ ಮಕ್ಳಂತೆ.
ಅವ್ರ್ಯಾರ ಇದಾರೆ ತಡಿ.
ಜೆನ್ಸಿ ಜೆನ್ಸಿ ಮಕ್ಳು.
ಜಾಸ್ತಿ ಆಗ್ತದೆಲ್ಲ, ಬರ್ರಿ ಈ ಕಡೆ.
ಹಾಯ್ ಹಾಯ್ ಮಾಡು ಚಿನ್ನಿ, ಹಾಯ್ ಮಾಡಪ್ಪ.
ಕಳ್ಳ ಮಕ್ಳು ಬರ್ತಾರೆ ಆಯನ್ನು.
ಹಾಯ್. <laughs>
ಈ ಜಾತ್ರೆಯಲ್ಲಿ ಇನ್ನೊಂದು ಬೆಸ್ಟ್ ಪಾರ್ಟ್ ಏನು ಗೊತ್ತಾ? ಜಾತ್ರೆ ಬೀದಿಯಿಂದ ಬರ್ತಾನೆ ಖಾರ ಮಂಡಕ್ಕಿ, ಬಿಸಿ ಬಿಸಿ ಬಜ್ಜಿ, ಜಿಲೇಬಿ ಎಲ್ಲ ತರೋದು, ಮನೆಗೆ ಬರೋದು. ಮನೆಗೆಲ್ಲ ನೆಂಟರು ಬರ್ತಾರೆ, ಎಲ್ಲರೂ ಒಂದು ರೌಂಡ್ ಕುತ್ಕೊಂಡು ಸರ್ಕಲ್ ಮಾಡಿಕೊಂಡು ತಿನ್ಕೊಂಡು ಗಾಸಿಪ್ ಮಾಡ್ಕೊಂಡು ಇರೋದು. ಇದು ವರ್ಷ ವರ್ಷ ನಡೆಯುವಂಥ ಒಂದು ಮ್ಯಾಂಡೇಟ್ರಿ ರಿಚುವಲ್ ಅಂತಲೇ ಅನ್ಬೋದು. ಸೊ ಜಾತ್ರೆ ಮುಗೀತು, ಮನೆಗೆ ಬಂದಾಯಿತು, ಕಾಫಿ, ಟೀ, ಸ್ನ್ಯಾಕ್ಸು, ಊಟ ಕೂಡ ಮುಗಿಯುತ್ತೆ. ಇಷ್ಟಕ್ಕೆ ಜಾತ್ರೆ ಮುಗಿಯುತ್ತಾ? No ways. ಜಾತ್ರೆ ಅಂದಮೇಲೆ ಆರ್ಕೆಸ್ಟ್ರಾ ಇರಲೇಬೇಕು. ಜಾತ್ರೆಲಿ ಒಂಚೂರು ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಈ ಜನ ಆರ್ಕೆಸ್ಟ್ರಲ್ಲಿ ಹೆಚ್ಚು ಕಮ್ಮಿ ಆಗಕ್ಕೆ ಬಿಡೋದೇ ಇಲ್ಲ. ಯಾಕಂದರೆ ಇವರಿಗೆ ಅದೇ ಎಂಟರ್ಟೈನ್ಮೆಂಟ್ ಅಲ್ವಾ. ಸೊ ಬನ್ನಿ, ನಿಮಗೂ ತೋರಿಸ್ತೀನಿ ಈ ಊರಿನ ಆರ್ಕೆಸ್ಟ್ರಾ ಯಾವ ರೀತಿ ಇರುತ್ತೆ ಅಂತ.
ಹಾಕೊಂಡಿರೋ ಬಟ್ಟೆ ನೋಡಿ ಸಣ್ಣ ಕೊಟ್ಟೆ.
ನೀವೇ ನೋಡಿ, ಇಷ್ಟು ಹಳ್ಳಿ ಜನನು ಆರ್ಕೆಸ್ಟ್ರಾ ಮುಗಿಯೋವರೆಗೂ, ಅಂದರೆ ಮಧ್ಯರಾತ್ರಿ 1:30ವರೆಗೂ ಎಲ್ಲರೂ ಕುತ್ಕೊಂಡು ಕಂಪ್ಲೀಟಾಗಿ ಆರ್ಕೆಸ್ಟ್ರಾ ನೋಡ್ತಾರೆ. ಇಲ್ಲಿ ಜನರಿಗೆ ಸೋರ್ಸ್ ಆಫ್ ಎಂಟರ್ಟೈನ್ಮೆಂಟ್ ಅಂತ ಏನಷ್ಟು ಇರೋದಿಲ್ಲ ಅಲ್ವಾ? ಸೊ ಇದರಲ್ಲೇ ಅವ್ರು ಎಂಜಾಯ್ ಮಾಡ್ತಾರೆ. ಅಂದಹಾಗೆ ಗಿಚ್ಚುಗಿಲಿ ಕಂಟೆಸ್ಟೆಂಟ್ಸ್ ಕೂಡ ಆ ದಿನ ಚೀಫ್ ಗೆಸ್ಟಾಗಿ ಬಂದಿದ್ದರು.
ಎಂತ ಚಪ್ಪಾಳೆ ಕೊಡ್ಬೇಕು.
ಜಾತ್ರೆ ಎಲ್ಲ ಮುಗಿಸಿ ಹೊರಡುವಂಥ ಸಮಯ ಬಂದಿತ್ತು. ಸೊ ಹೋಗುವಾಗ ಬರೀ ಜಾತ್ರೆಗಂತ ಹೋಗ್ತೀವಿ, ಆದರೆ ವಾಪಸ್ ಬರುವಾಗ ಸಾಕಷ್ಟು ಮೆಮರೀಸ್ನ ಇಟ್ಕೊಂಡು ಬಂದಿರ್ತೀವಿ. ಸೊ ಅಜ್ಜಿ ಮನೆ ಅಂದರೆ ಏನು ಸುಮ್ಮನೆನಾ? ಅಜ್ಜಿ, ಅತ್ತೆ, ಮಾವ ಎಲ್ಲರ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ವಾಪಸ್ ರಿಟರ್ನ್ ಆಗ್ತಿರ್ತೀವಿ ವರ್ಷ ವರ್ಷನೂ ಕೂಡ. ಅಜ್ಜಿ ಮನೆ ಅಂದ್ರೇ ಹಾಗೆ ಅಲ್ವಾ, ಹೋಗೋದು ಅಂದರೆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ.
ಸರಿ, ಬಾಯ್ ಬಾಯ್ ಅತ್ತೆ, ಬಾಯ್ ಮಾಮ, ಬಾಯ್ ಅಜ್ಜಿ, ಬಾಯ್ ಬಾಯ್.
ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಾನು ನಮ್ಮ ಮಾವನ ಮಕ್ಕಳು ವಿಕಾಸ್ ಆ್ಯಂಡ್ ವರುಣ್ಗೆ thanks ಹೇಳಲೇಬೇಕು, ಯಾಕಂದರೆ ನನಗೆ ವೀಡಿಯೋಸ್ ಕ್ಯಾಪ್ಚರ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡಿದರು. Thank you so much, boys. Video ಇಷ್ಟ ಆಗಿದ್ರೆ hit like, share, comment and subscribe. Thank you, everyone.